ಸಾಗರದ ವಳೂರು ಗ್ರಾಮಸ್ಥರು ಸರ್ಕಾರಿ ಶಾಲೆಯ ಶಿಕ್ಷಕನಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ನೀಡಿದ್ದಾರೆ. ಗ್ರಾಮದಲ್ಲಿ ಹದಿನಾರು ವರ್ಷ ಸೇವೆ ಸಲ್ಲಿಸಿದ್ದ ಸಂತೋಷ್ ಕಾಂಚನ್ರನ್ನ ಸನ್ಮಾನಿಸಿ ಗುರು ಕಾಣಿಕೆಯಾಗಿ ಬೈಕ್ ನೀಡಿರುವುದು ಇಲ್ಲಿ ಗಮನಾರ್ಹ. ಇನ್ನು ಗುರು ಕಾಣಿಕೆಯಾಗಿ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಬೈಕ್ ನೀಡಿರುವುದಕ್ಕೂ ಕಾರಣ ಇದೆ. ಗ್ರಾಮದಲ್ಲಿ ಕಾಡು ಕುಣಬಿ ಸಮಾಜಕ್ಕೆ ಸೇರಿದ ಕೇವಲ ನೂರು ಜನರಿದ್ದು, ಕೊಡಚಾದ್ರಿ ತಟದಲ್ಲಿರುವ ವಳೂರಿಗೆ ಯಾವುದೇ ವಾಹನ ವ್ಯವಸ್ಥೆ ಇರಲಿಲ್ಲ. ಮುಖ್ಯ ರಸ್ತೆಗೆ ತಲುಪಬೇಕೆಂದ್ರೆ ಎಂಟು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಬರಬೇಕಿತ್ತು. ಹೀಗಾಗಿ ವಿದ್ಯಾರ್ಥಿಗಳು ಹಾಗೂ ಊರಿನವರಿಗಾಗಿ ಸಂತೋಷ್ ಕಾಂಚನ್ ಬೈಕ್ ಖರೀದಿಸಿದ್ರು. ಅನಾರೋಗ್ಯ ಸೇರಿ ಮತ್ತಿತರ ಕೆಲಸಗಳ ಓಡಾಟಕ್ಕೆ ಗ್ರಾಮಸ್ಥರು ಇದೇ ಬೈಕ್ ಅವಲಂಬಿಸಿದ್ರು. ಹೀಗಾಗಿ ಸಂತೋಷ್ ಕಾಂಚನ್ರಿಗೆ ಹೊಸ ಬೈಕನ್ನ ನೀಡೋ ಮೂಲಕವೇ ಗ್ರಾಮಸ್ಥರು ಅದ್ದೂರಿಯಾಗಿ ಬೀಳ್ಕೊಟ್ಟಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.